ಇಂದು ಸರಗೂರು ತಾಲೂಕಿನ ಬಡಗಲಪುರ ಗ್ರಾಮದಲ್ಲಿ ಹುಲಿ ದಾಳಿಗೆ ಒಳಗಾಗಿದ್ದ ಮಹದೇವ ಗೌಡ್ರವರ ಮನೆಗೆ ತಾಲೂಕಿನ ಜನಪ್ರಿಯ ಶಾಸಕರಾದ ಅನಿಲ್ ಚಿಕ್ಕಮಾದುರವರು ಭೇಟಿ ನೀಡಿ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಮಹದೇವ ಗೌಡ್ರವರೊಂದಿಗೆ ಮಾತನಾಡಿ, ಈಗಾಗಲೇ ನಿಮ್ಮ ಆರೋಗ್ಯದ ವಿಚಾರವಾಗಿ ಮೂರನೇ ಬಾರಿ ನಿಮ್ಮನ್ನ ಭೇಟಿಯಾಗ್ತಿದ್ದೇನೆ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಇಲಾಖೆಯ ಅಧಿಕಾರಿಗಳಿಗೆ ಜವಾಬ್ದಾರಿ ನೀಡಿದ್ದೇನೆ. ಈಗ ನಿಮ್ಮ ಆರೋಗ್ಯ ಹೇಗಿದೆ, ಕುಟುಂಬದ ಪರಿಸ್ಥಿತಿ ಬಗ್ಗೆ ಮಾಹಿತಿ ಪಡೆದು ಮುಂದಿನ ಆರ್ಥಿಕ ವರ್ಷದಲ್ಲಿ ಅರ್ಜಿ ಸಲ್ಲಿಸಿ ನನ್ನ ಗಮನಕ್ಕೆ ತನ್ನಿ. ನಿಮ್ಮ ಜಮೀನಿನಲ್ಲಿ ಗಂಗಾ ಕಲ್ಯಾಣ ಯೋಜನೆಯಡಿ ಕೊಳವೆ ಬಾವಿ ಕೊರೆಸಿಕೊಡುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ಅರಣ್ಯ ಇಲಾಖಾ ಅಧಿಕಾರಿಗಳೊಂದಿಗೆ ಮಾತನಾಡಿ ಅವರ ಆಸ್ಪತ್ರೆ ಖರ್ಚು ವೆಚ್ಚದ ಬಗ್ಗೆ ಗಮನ ಹರಿಸುವಂತೆ ತಿಳಿಸಿದ್ದಾರೆ ಮತ್ತು ಮುಂದಿನ ದಿನಗಳಲ್ಲಿ ಅವರ ಆರೋಗ್ಯ ಸುಧಾರಿಸಿದ ನಂತರ ಉನ್ನತ ಮಟ್ಟದ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಕೊಡಿಸಿ ವೈದ್ಯರ ಸಲಹೆ ಪಡೆದು ಕಣ್ಣು ಕಾಣುವಂತೆ ಮಾಡಲು ಪ್ರಯತ್ನ ನಡೆಸೋಣ ಎಂದು ತಿಳಿಸಿದ್ದಾರೆ. ಬ್ಲಾಕ್ ಅಧ್ಯಕ್ಷರಾದ ಏಜಾಜ್ ಪಾಷಾ, ಮಾದಪ್ಪ, ಚಾಮರಾಜು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಗಂಗಾಧರ, ಬಿಎಸ್ ಶಿವರಾಜು, ಶಿವಲಿಂಗಯ್ಯ, ಯಶವಂತಪುರ ಮುಖಂಡರಾದ ರಮೇಶ್, ಪುಟ್ಟಸ್ವಾಮಿ, ಮಹದೇವಸ್ವಾಮಿ, ವೆಂಕಟೇಶ, ಮಹದೇವಸ್ವಾಮಿ ಇತರರು ಹಾಜರಿದ್ದರು. Bureau report, Prajapower TV, Mysuru.
Application ಇವ್ರು ಹಾಕಿದ್ರೆ ಸೀನಿಯರಿಟಿ ಮೇಲೆ ಕಣ್ಣು ಯಾರ್ದು ಮುಂಚೆ ಸೀನಿಯರಿಟಿ ಇರ್ತದೆ ಅವ್ರಿಗೆ ಅವಕಾಶ ಇರ್ತದೆ.
ಅದು ಸೀನಿಯರಿಟಿ ಮೇಲೆ.
ಸರ್, ಡೋನರ್ಸ್ ಆಗಲ್ಲ ಅಂತ ಹೇಳೋರು.
ಹೌದಾ?
ಡೊನೇಟ್ ಮಾಡಕ್ ಆಗಲ್ಲ ಸರ್.
ಅಲ್ಲ, ಬರ್ತದ ಅಂತ.
ಆಗೋದಿಲ್ಲ ಅಂದ್ರೆ ಅವ್ರು.
ಹೌದಾ? ಯಾರು I specialist ನೋಡೋರ?
ಸ್ಪೆಷಲಿಸ್ಟ್.
ಆಪರೇಷನ್ ಮಾಡಿದಾಗ ಅದಾಗ ಬರಬೇಕು, ಇಲ್ಲ ಅಂದ್ರೆ ಇಲ್ಲ.
ಇಲ್ಲ, ಇನ್ನು ಡೊನೇಟ್ ಮಾಡಕ್ ಆಗಲ್ಲ ಅಂತ ಹೇಳಿದ್ರು.
ಡೊನೇಟ್ ಆಗಲ್ಲ.
ಅವತ್ತ ಕೇಳ್ದ, ಒಂದು ವಾರಕ್ಕೆ ಕೇಳ್ದ, ಇದು ಡೊನೇಟ್ ಅಂತೂ ಆಗಲ್ಲ ಅಂತಂದ್ರು. ನರ ಲೇಟ್ ಆಗೋಗಿದೆ, ಅದರಿಂದ ಡೊನೇಟ್ ಮಾಡಕ್ ಆಗಲ್ಲ.
ಅದ್ ನರ ಏನು ಸ್ವಲ್ಪ ಪಿಕಪ್ ಆಗಿ
ಏನಾದ್ರು ನರ ಏನಾದ್ರು ಪಿಕಪ್ ಆದ್ರೆ ಆದಂಗೆ ಅಷ್ಟೇ.
ಮಾತ್ರ ಆಗ್ತದೆ.
ಆಯ್ತು, ನಾನೊಂದು ಬೋರ್ದು ನಾನು ಏನೈತೆ ಮಾಡ್ಕೊಡುವ ಪ್ರಯತ್ನ ಮಾಡವ. ಸುಮ್ಮನೆ ಯಾರು ಏನ್ ಬೇಕಾದ್ರೂ ಆಗ್ಬೋದು, ಯಾರಿಗ್ ಗೊತ್ತು ಅದೃಷ್ಟ.
ಅದೃಷ್ಟ.
ಚೆನ್ನಾಗ್ ಆದ್ರೆ ಒಂದು ಒಳ್ಳೇದು. ಎಲ್ಲೆಲ್ಲಿ ಒಂದು ಒಳ್ಳೆ ಸ್ಪೆಷಲಿಸ್ಟ್ ಇದ್ರೆ ಅವ್ರಿಗೆ ತೋರ್ಸವ. ಈಗ ಗೌರ್ಮೆಂಟ್ ಈಗ ಕಟ್ಕೊಡ್ತೀವಿ ಅಂತ CM ಸಾಹೇಬ್ರ ಬಂದು ಒಪ್ಕೊಂಡವ್ರು.
ಬಟ್ ಲೇಟ್ ಆಗ್ತದೆ.
ಅವ್ರು ಸಾಹೇಬ್ರಿದ್ದಾಗ ನಾವು ಎಲ್ಲ
ಪ್ರಯತ್ನ ಮಾತ್ರ
ಒಂದು ಹೆಣ್ಣು ಒಂದು ಗಂಡು.
ಓದ್ತಾವ್ರಾ?
ಇಲ್ಲ ಇಲ್ಲ, ಓದ್ತಾ
ಮಗ
ಇಲ್ಲ, SLC.
ಏನ್ ಕಣ್ದು ಏನಂತಾರೆ?
ಅದೇ ಇವಾಗ ಅರ್ಜೆಂಟ್ ಏನು ಮಾಡಕ್ಕಾಗಲ್ಲ ಅಂತ ಹೇಳವ್ರೆ.
ಕಣ್ದು.
ಇವಾಗ ಏನು ಮಾಡಕ್ಕಾಗಲ್ಲ. ಏನಾದ್ರು ಬೈ ಚಾನ್ಸ್ ಅದು ಇವಾಗ ಅವ್ರು ಗ್ಯಾರಂಟಿ ಹೇಳಿಲ್ಲ, ಆಪರೇಷನ್ ಮಾಡ್ಬೇಕು, ಆಗುತ್ತೋ ಇಲ್ವೋ ನಮಗೂ ಗೊತ್ತಿಲ್ಲ, ಬಟ್ ಮಾಡ್ತೀವಿ ಆಪರೇಷನ್ ಅಂತ ಹೇಳವ್ರೆ. ಅದು ಇವಾಗ ಸ್ಲಿಪ್ ಕಳಿಸಿನಿ, ಮೊನ್ನೆ ಕಳಿಸಿ, ಮೊನ್ನೆ 3 ದಿನದಲ್ಲಿ ತಗೊಂಡು ಕೊಟ್ಟು ಮಾತಾಡಿಲ್ಲ ಅವರು. ಕಣ್ಣು ರಿಪೋರ್ಟ್ ಕೂಡ ಕೇಳಿದ್ರು.
ಹೋದಾಗೆಲ್ಲ ಏನು ಅವ್ರಿಗೆ ಮುಂಚೆ ಅಲ್ಲಿ ಹಾಸ್ಪಿಟಲ್ ಕಟ್ಟಿದೀವಲ್ಲ.
ಅದು ಕಟ್ಟಾಯ್ತು, ಇವಾಗ ಕರ್ಕೊ
ಎಷ್ಟು? 18 ಲಕ್ಷ ಚಿಲ್ಲರೆ ಏನೋ ಕಟ್ಟಿದ್ವಿ.
21,60,000 ಕಟ್ಟವ್ರೆ. ಇವಾಗ ಕರ್ಕೊ ಹೋಗ್ತಾರೆ 2 ಸಲ ನಾನೇ ದುಡ್ಡು ಹಾಕ್ತಾ ಇರೋದು, ಅವ್ರು ಹಾಕ್ತಾನೆ ಇಲ್ಲ.
ಹೌದಾ? ಅವ್ರಿಗೆ ಹೇಳ್ತೀನಿ ACF, ನೀವು ACF ಹೇಳ್ಬಿಟ್ಟು
ಹೇಳ್ಬಿಟ್ಟು ಹೇಳ್ತೀನಿ, ಅವ್ರಂತ್ರ ನಿನ್ನೆ ಕಟ್ಬಿಟ್ ಬಾ, ಬಿಲ್ ತಗೊಂಡ್ ಬಾ, ಬಿಲ್ ಆಮೇಲೆ ಸ್ಕ್ಯಾನ್ ಮಾಡ್ಕೊಡ್ತೀನಿ ಅಂತಾರೆ ಸಲ.
ACF ತಗೋ ಫೋನು. ಈಗ ಅಪ್ಲಿಕೇಶನ್ ಹಾಕಿ ಮಾರ್ಚ್ಗೆ, ಒಂದು ಏಪ್ರಿಲ್ ಮೇಗೆಲ್ಲ ಕಾಲ್ ಆಗ್ತದೆ, ಮಾರ್ಚ್ ಕಾಲ್ ಆಗ್ತದೆ. ಒಂದು ಜೂನ್ ಜುಲೈ ನಾನು ಒಂದು ಬೋರ್ ಹೊಡ್ಸ್ಕೊಡ್ತೀನಿ ಜಮೀನು. ಆಯ್ತು, ಹುಷಾರಾಗಿ ನೋಡ್ಕೊಳ್ಳಿ, ಧೈರ್ಯವಾಗಿರಿ. ಆರಾಮಾಗಿ ಏನು ಯೋಚನೆ ಮಾಡಬೇಡಿ, ಪ್ರಯತ್ನ ಮಾಡುವ, ಎಲ್ಲೆಲ್ಲಿ ಒಂದು ಒಳ್ಳೇದು ಮಾಡ್ಬೋದು. ಒಳ್ಳೊಳ್ಳೆ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಕಣ್ಣು ಬರೋಕೆ ಏನೇನು ವ್ಯವಸ್ಥೆ ಮಾಡೋದು ಒಂದು ಪ್ರಯತ್ನ ಮಾಡುವ. ಧೈರ್ಯವಾಗಿರಿ.
ಊಟ ತಿಂಡಿ ಮಾಡಿ ಚೆನ್ನಾಗಿ.
ಆರೋಗ್ಯ ನೋಡ್ಕೊಳ್ಳಿ. ಬರ್ಲಾ?